ಎಲ್ರಿಗೂ ನಮಸ್ಕಾರ ಏನು ಪೆಹಲ್ಗಾಮಲ್ಲಿ ನಡೆದಂಥ ಒಂದು ಅಮಾನ್ಯ ಒಂದು ಕೃತ್ಯ ಅದರ ಒಂದು ಹಿನ್ನೆಲೆಯಲ್ಲಿ ಇವತ್ತು ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ಧರ್ಮಾತೀತವಾಗಿ ನಮ್ಮ ಎಲ್ಲ ಯುವಕರು ವಿಶೇಷವಾಗಿ ನಮ್ಮ ಮಂಡಿಕಲ್ ಅವರು ನಮ್ಮ ಪ್ರಕಾಶ್ ರೆಡ್ಡಿ ಅವರು ಮಂಜುನಾಥ್ ಇನ್ನು ಎಲ್ಲರೂ ಒಂದು ಮುಖಂಡತ್ವದಲ್ಲಿ ಇವತ್ತು ಒಂದು ಬೈಕ್ ರ್ಯಾಲಿಯನ್ನು ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿಕೊಂಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಒಂದು ಸಂತೋಷದ ಒಂದು ವಿಚಾರ ಇವತ್ತು ನಾನು ಹೇಳಿ ಇಷ್ಟೇ ಈ ಹಿಂದೆ ಪಾಕಿಸ್ತಾನ ಭಯೋತ್ಪಾದಕ ಒಂದು ಚಟುವಟಿಕೆಗಳಲ್ಲಿ ತೊಡಗಿರ್ತಕ್ಕಂಥವರನ್ನ ಮಟ್ಟ ಹಾಕಿ ಅದು ಸಮಾಜ ಘಾತುಕ ಶಕ್ತಿಗಳು ಇವತ್ತು ಭಾರತ ಈ ನಾಳೆ ಇಡೀ ವಿಶ್ವಕ್ಕೆ ಅದು ಹರಡುತ್ತದೆ ಇದಾಗಬಾರ್ದು ಇದನ್ನು ಕೂಡಲೇ ನಿಲ್ಲಿಸಿ ಅಂತ ಪಾಕಿಸ್ತಾನ್ ಸರ್ಕಾರಕ್ಕೆ ನಮ್ಮ ಸರ್ಕಾರ ಹಲವಾರು ಹಲವಾರು ಬಾರಿ ಒಂದು ಅವರಿಗೆ ಎಚ್ಚರಿಕೆಯನ್ನು ಕೊಟ್ಟರು ಆದರೂ ಕೂಡ ಅವರು ಪರಿಗಣನೆಗೆ ತಗೊಳ್ಳಿಲ್ಲ ನಾವು ಶಾಂತಿ ಶಾಂತಿ ಮತ್ತು ಸಹನೆಯಿಂದ ಇದ್ದರೆ ಅದು ನಮ್ಮ ದೌರ್ಬಲ್ಯ ಅಂತ ತಿಳ್ಕೊಂಡ್ರು ಅವರು ಸೊ ಮೊನ್ನೆ ಏನಾಯಿತು ಇಪ್ಪತ್ತಾರು ಜನರನ್ನು ಅಮಾನ್ಯವಾಗಿ ಕೊಲೆ ಮಾಡಿದ್ರು ಪ್ರವಾಸಕ್ಕಂತ ಹೋದಂಥ ಒಂದು ಅಮಾಯಕರನ್ನು ಒಂದು ಅಮಾನುಷವಾಗಿ ಕೊಲೆ ಮಾಡಿದ್ರು ವಿನಾಕಾರಣ ಕೊಲೆ ಮಾಡಿದ್ರು ಸೊ ಅದಕ್ಕೆ ಭಾರತ ಒಂದು ದಿಟ್ಟ ಹೆಜ್ಜೆಯನ್ನು ತೆಗೆದುಕೊಳ್ತು ಮೋದಿಜಿಯವರ ಒಂದು ನೇತೃತ್ವದಲ್ಲಿ ಭಾರತೀಯರು ಪ್ರಿಯರು ಶಾಂತಿಯನ್ನು ಕದ ಕದಿಡುವಂಥ ಕೆಲಸ ಯಾವತ್ತೂ ಭಾರತೀಯರು ಮಾಡೋದಿಲ್ಲ ಹೇಳಿ ಭಯೋತ್ಪಾದನೆ ಮೂಲಕ ಅಮಾಯಕರನ್ನು ಕೊಲೆ ಮಾಡಿದ್ರೆ ಅದನ್ನು ಸಹಿಸೋದಿಲ್ಲ ಅಂತ ಹೇಳಿ ಅವತ್ತು ಪಾಕಿಸ್ತಾನದ ವಿರುದ್ಧ ಇವತ್ತು ಅವರು ನಮ್ಮ ಭಾರತೀಯರು ಅವರ ಮೇಲೆ ಒಂದು ದಾಳಿಯನ್ನು ಮಾಡಿದ್ರು ಆದರೆ ದಾಳಿಯನ್ನು ಮಾಡುವಂಥ ಸಂದರ್ಭದಲ್ಲಿ ಇಡೀ ವಿಶ್ವಕ್ಕೆ ಭಾರತೀಯರು ಹೇಳಿದ್ರು ನಮ್ಮ ಯುದ್ಧ ಪಾಕಿಸ್ತಾನದ ನಾಗರಿಕರ ಮೇಲೆ ಅಲ್ಲ ಭಯೋತ್ಪಾದಕ ವಿರುದ್ಧ ನಾವು ಯುದ್ಧ ಸಾರ್ತಾ ಇದೆ ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ರು ಆದರೆ ಅದೇ ರೀತಿ ಕೂಡ ಮಾತಿನಂತೆ ನಡ್ಕೊಂಡ್ರು ಭಾರತೀಯರು ಅಲ್ಲಿರ್ತಕ್ಕಂಥ ಯಾರು ನಾಗರಿಕರು ಕೂಡ ತೊಂದರೆ ಮಾಡುವಂಥ ಕೆಲಸ ನಮ್ಮ ಸರ್ಕಾರ ಮಾಡಲಿಲ್ಲ ನಮ್ಮ ಸೈನಿಕರು ಮಾಡಲಿಲ್ಲ ಆದರೆ ಭಯೋತ್ಪಾದಕರ ತಾಣಗಳು ಏನಿದೆಯೋ ಅದನ್ನು ಗುರಿಯಾಗಿಸಿಕೊಂಡು ನಮ್ಮ ದಾಳಿಯನ್ನು ನಡೆಸಿದ್ರು ಸೊ ಅಲ್ಲಿ ನಮ್ಮ ಮಾನವೀಯತೆಯನ್ನು ಕೂಡ ನಮ್ಮ ಭಾರತೀಯರು ಮರೆದಿದ್ದಾರೆ ಆ ನಿಟ್ಟಿನಲ್ಲಿ ಏನು ಪಾಕಿಸ್ತಾನ ಒಂದಲ್ಲ ಒಂದು ರೀತಿ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಭಯೋತ್ಪಾದಕ ಒಂದು ಚಟುವಟಿಕೆಗಳಿಗೆ ಕುಂಭಕ್ಕನ್ನು ನೀಡ್ತಾ ಇದೆ ಅದಕ್ಕೆ ಒಂದು ತಕ್ಕ ಪಾಠವನ್ನು ಕಲಿಸುವಂಥ ನಿಟ್ಟಿನಲ್ಲಿ ಮೋದಿಜಿಯವರ ಒಂದು ನೇತೃತ್ವದಲ್ಲಿ ಅವರ ತಂಡ ಒಂದು ದೃಢ ನಿರ್ಧಾರವನ್ನು ತೆಗೆದುಕೊಂಡು ಆ ಒಂದು ಅವರಿಗೆ ಒಂದು ತಕ್ಕ ಪಾಠವನ್ನು ಕಲಿಸುವಂಥ ನಿಟ್ಟಿನಲ್ಲಿ ಅನೇಕ ಭಯೋತ್ಪಾದಕ ತಾಣಗಳನ್ನು ಗುರಿಯಾಗಿಸಿಕೊಂಡು ಅದನ್ನು ನಾಶ ಮಾಡಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ ಯಾವತ್ತೂ ಕೂಡ ನಮ್ಮ ಸೈನ್ಯ ಬಗ್ಗೆ ನಮಗೆ ಅಭಿಮಾನ ಇರಬೇಕು ಇವತ್ತು ಅಲ್ಲಿ ದಾಳಿ ನಡೆದಿದೆಯಾ ಇಲ್ಲ ಅವರು ಭಯೋತ್ಪಾದಕ ತಾಣಗಳ ಮೇಲೆ ದಾಳಿ ಇಲ್ಲ ಅಂತ ನಾವಲ್ಲ ಅಲ್ಲಿನ ಸರ್ಕಾರಗಳೇ ಹೇಳ್ತಾ ಇದೆ ಅಲ್ಲಿನ ರಕ್ಷಣಾ ಮಂತ್ರಿಗಳೇ ಹೇಳ್ತಾ ಇದ್ದಾರೆ ಅಲ್ಲಿನ ಒಂದು ಬೇರೆ ಏನೋ ಒಂದು ಹೇರ್ ಬೇಸ್ಗಳನ್ನ ಬಾ ಭಾರತೀಯರು ಹೊಡೆದಾಕಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸಂಸದರು ಕಣ್ಣೀರಾಗ್ತಾ ಇದ್ದಾರೆ ಇನ್ನು ಕೆಲವು ಸಂಸದರು ಬೊಬ್ಬೆ ಹೊಡಿತಾ ಇದ್ದಾರೆ ಇವೆಲ್ಲವೂ ಕೂಡ ನೋಡಿದಾಗ ತಕ್ಕ ಪಾಠ ಭಾರತ ಕಲಿಸದೆ ಅಂತಕ್ಕಂಥ ಅಂಶ ಇಲ್ಲಿ ಮೇಲ್ನೋಟಕ್ಕೆ ಕಾಣ್ತದೆ ಇವತ್ತು ನಾವು ಒಂದು ವಿಚಾರವನ್ನು ನಾವು ತಿಳ್ಕೊಬೇಕಾಗ್ತದೆ ಇವತ್ತು ನಾವೆಲ್ಲರೂ ಕೂಡ ಸೈನಿಕರಿಗೆ ಅಭಾರಿ ಆಗಿರಬೇಕು ಯಾಕಂತ ಹೇಳಿದ್ರೆ ಇವತ್ತು ನಾವು ರಾತ್ರಿ ಒಂಬತ್ತುವರೆಗೆ ಮಲಗ್ತೀವೋ ಹತ್ತು ಗಂಟೆಗೆ ಮಲಗ್ತೀವೋ ಹತ್ತು ಗಂಟೆಗೆ ಮಲಗಿಕೊಂಡು ಬೆಳಗ್ಗೆ ಆರು ಗಂಟೆಗೆ ನಾವು ಎದ್ದಿದ್ದೀವಿ ಅಂದರೆ ನಾವು ಒಳ್ಳೆಯ ಒಂದು ನಿದ್ರೆ ಮಾಡಿ ಒಂದು ಶಾಂತಿತವಾಗಿದೆ ಅಂತ ಹೇಳಿದ್ರೆ ಆ ಕೀರ್ತಿ ನಮ್ಮ ಸೈನಿಕರಿಗೆ ಸಲ್ತದೆ ಅವರು ಬಂದೂಕನ್ನು ಹಿಡ್ಕೊಂಡು ಹೊರಟಾಗ ಅವ್ರಿಗೆ ಗೊತ್ತಿಲ್ಲ ಮತ್ತೆ ಮನೆಗೆ ಇಲ್ಲೋ ಅಂತ ಅಂತ ಒಂದು ಕ್ಲಿಷ್ಟ ಪರಿಸ್ಥಿತಿಯಲ್ಲಿ ಕೂಡ ಅದನ್ನು ಲೆಕ್ಕಿಸದೆ ಈ ದೇಶದ ಒಂದು ಪ್ರಗತಿಗಾಗಿ ಅವರು ದುಡಿತಾ ಇದ್ದಾರೆ ದುಡಿತಾ ಇದ್ದಾರೆ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸೈನಿಕರನ್ನು ಇವತ್ತು ಪ್ರಶಂಸಿಸಬೇಕು ಇವತ್ತು ಅವರು ಏನು ಒಂದು ದುಡ್ಡು ದೃಢ ನಿರ್ಧಾರ ತಗೊಂಡಿದ್ದಾರೆ ಅದಕ್ಕೆ ನಾವು ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ಧರ್ಮಾತೀತವಾಗಿ ನಾವು ಅದಕ್ಕೆ ಸಹಕಾರ ಕೊಡಬೇಕು ಇವತ್ತು ಏನು ಭಯೋತ್ಪಾದನಾ ಚಟುವಟಿಕೆಗಳಿದೆ ಅದನ್ನು ಸಂಪೂರ್ಣವಾಗಿ ನಿರ್ಣಾಮ ಮಾಡುವಂಥ ಕೆಲಸ ನಮ್ಮಿಂದ ಆಗಬೇಕು ಆ ನಿಟ್ಟಿನಲ್ಲಿ ಎಲ್ಲ ಭಾರತೀಯರು ನಾವು ಮೋದಿಜಿ ಅವರ ಒಂದು ದೃಢ ಸಂಕಲ್ಪ ಏನಿದೆ ಅದಕ್ಕೆ ನಾವೆಲ್ಲರೂ ಕೂಡ ಬೆಂಬಲ ಕೊಡೋಣ ನಮ್ಮ ಸೈನಿಕರು ನಮಗಾಗಿ ದುಡಿತಾ ಇರ್ತಕ್ಕಂಥ ಸೈನಿಕರು ಏನಿದ್ದಾರೆ ಆ ಸೈನಿಕರಿಗೆ ನಾವು ಬಲ ಕೊಡೋಣ ನಾವು ಅಷ್ಟೇ ನಮ್ಮ ಆಸ್ತಿ ಕೊಡಬೇಕಾಗಿಲ್ಲ ನಮ್ಮ ಹಣ ಕೊಡಬೇಕಾಗಿಲ್ಲ ನಮ್ಮ ಸೈನಿಕರಿಗೆ ನಾವು ನಿಮ್ಮ ಹಿಂದಿದ್ದೀವಿ ಅಂತಕ್ಕಂಥ ಒಂದು ಆತ್ಮಸ್ಥೈರ್ಯವನ್ನು ನಮ್ಮ ಸೈನಿಕರಿಗೆ ತುಂಬಿದಾಗ ಅವರು ಯಾವುದೇ ಒಂದು ಕ್ಲಿಷ್ಟ ಪರಿಸ್ಥಿತಿಯನ್ನು ಎದುರಿಸಿ ಭಾರತೀಯನ್ನು ಸಂರಕ್ಷಿಸಿಕೊಳ್ಳಿರತಕ್ಕಂಥ ಒಂದು ಪೂರ್ಣ ಪೂರ್ಣಪ್ರಮಾಣದ ಜವಾಬ್ದಾರಿ ಏನಾದರೂ ತಗೋಂಥದ್ದು ಈ ದೇಶದಲ್ಲಿ ಅಂತ ಹೇಳಿದ್ರೆ ಅದು ನಮ್ಮ ಸೈನಿಕರು ಅವರು ಈ ದೇಶದ ರತ್ನ ಅವರು ಅವರಿಂದ ನಾವು ಇವತ್ತು ಬದುಕ್ತಾ ಇದ್ದೀವಿ ಅವರಿಂದ ನಾವು ಇವತ್ತು ಶಾಂತಿಯುತವಾಗಿದ್ದೀವಿ ಅಂತ ಮಹಾನ್ ಭಾವರಿಗೆ ನಾವೆಲ್ಲರೂ ಕೂಡ ಸಮಸ್ತ ಈ ದೇಶದ ಜನತೆ ಅವರಿಗೆ ಕೈ ಜೋಡಿಸಿ ನಮ್ಮ ನಮನಗಳನ್ನು ಸಲ್ಲಿಸಬೇಕು ಒಂದು ವಿಚಾರ ನಾವು ಮನಸ್ಸಲ್ಲಿಟ್ಕೋಬೇಕು ನಮ್ಮ ದೇಶದ ಒಂದು ಭಾವೈಕ್ಯತೆ ಜಾತ್ಯತೀತವಾಗಿ ಧರ್ಮಾತೀತವಾಗಿ ನಾವೆಲ್ಲರೂ ಕೂಡ ನಾವು ಒಂದು ಸಂಕಲ್ಪವನ್ನು ತಗೋಬೇಕಾಗ್ತದೆ ಈ ದೇಶದ ಒಂದು ಭಾವೈಕ್ಯತೆ ಈ ದೇಶದ ಒಂದು ಸದೃಢತೆ ಉಳಿಬೇಕಾದ್ರೆ ನಾವೆಲ್ಲರೂ ಕೂಡ ಪಕ್ಷ ಭೇದವನ್ನು ಮರೆತು ಒಗ್ಗಟ್ಟಾಗಿ ನಡೆದಾಗ ಮಾತ್ರ ಈ ದೇಶ ಉಳಿಲಿಕ್ಕೆ ಸಾಧ್ಯ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಏನು ಸೈನ್ಯ ಒಂದು ದಿಟ್ಟ ಹೆಜ್ಜೆಯನ್ನು ಹಾಕಿದೆ ಅದಕ್ಕೆ ನಾವೆಲ್ಲರೂ ಕೂಡ ಬೆಂಬಲಿಸೋರ ನಾವು ಯಾರು ಕೂಡ ಮೇಲೆ ಯುದ್ಧ ಮಾಡ್ತಕ್ಕಂಥದ್ದಾಗ್ಲಿ ಎಲ್ಲ ಇನ್ನೊಬ್ಬರಿಗೆ ಶಾಂತಿ ಕದಡುವಂತ ಕೆಲಸ ಮಾಡ್ತಾ ಇಲ್ಲ ನಾವು ನಮ್ಮ ವಿರುದ್ಧ ಅಮಾನುಷವಾಗಿ ಕೊಲೆಗಳು ಮಾಡ್ತಾ ಇರ್ತಕ್ಕಂಥ ಭಯೋತ್ಪಾದನೆ ವಿರುದ್ಧ ನಮ್ಮ ಹೋರಾಟಗಳ ವಿರುದ್ಧ ವಿನಃ ಮತ್ತೇನು ಅಲ್ಲ ಇವತ್ತು ಪಾಕಿಸ್ತಾನಕ್ಕೆ ಎಚ್ಚರಿಕೆ ಕೊಡ್ತಾ ಇದೀವಿ ಭಾರತೀಯರ ಸಹನೆಯಿಂದಿದ್ರೆ ಅವರು ಯುದ್ಧ ಮಾಡುವಂತ ಶಕ್ತಿ ಇಲ್ಲ ಅಂತಲ್ಲ ಅರ್ಥ ನಮ್ಮ ಸಹನೆಗೆ ಒಂದು ಇತಿ ಮೆತ್ತಿದೆ ಅದು ಮೀರಿದ್ರೆ ಅದು ಇಡೀ ವಿಶ್ವಕ್ಕೆ ಇವತ್ತು ತೋರ್ಪಡಿಸಿದರೆ ಭಾರತದ ಒಂದು ಸೈನಿಕ ವ್ಯವಸ್ಥೆ ಏನಿದೆ ಅಂತಕ್ಕಂಥದ್ದು ಇವತ್ತು ಇಡೀ ವಿಶ್ವವೇ ನೋಡ್ತಾ ಇದೆ ಅದಕ್ಕಾಗಿ ನಾವು ಯಾವತ್ತೂ ಕೂಡ ಯಾರನ್ನು ಯುದ್ಧ ಮಾಡಿ ಒಬ್ಬನ ಸಾರಿಸಬೇಕಂತಕ್ಕಂಥ ಪರಿಕಲ್ಪನೆಗಳು ಭಾರತೀಯರಿಗೆ ಇಲ್ಲ ಆದರೆ ವಿನಾಕಾರಣ್ ನಮ್ಮ ದಂಟಿಗೆ ಬಂದರೆ ನಾವು ಬಿಡೋದಿಲ್ಲ ಅಂತಕ್ಕಂಥ ಸ್ಪಷ್ಟ ಸಂದೇಶ ನಮ್ಮ ಸರ್ಕಾರ ಈಗಾಗಲೇ ನಮ್ಮ ಸೈನಿಕರು ಇಡೀ ವಿಶ್ವಕ್ಕೆ ಕೊಟ್ಟಿದ್ದಾರೆ ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ದೇಶದ ಭಾವಿಕತೆ ಮತ್ತು ಸದೃಢತೆಯನ್ನು ಕಾಪಾಡಿಕೊಳ್ಳೋಕೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡಿ ಮುನ್ನೋಗಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಶಾಂತಿಯುತವಾಗಿ ಒಂದು ಮೆರವಣಿಗೆ ಹೋಗಿ ಬರಬೇಕು ಅಂತ ಕೂಡ ಎಲ್ಲರಲ್ಲಿ ಮನವಿ ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ